ಮುಗಬಾಳ ಗ್ರಾಮ ಪಂಚಾಯಿತಿ ಸದಸ್ಯನ ಚುನಾವಣೆಯಲ್ಲಿ ಸಂದೀಪ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಪ್ರಕಾಶ್ ಆದೇಶ ಹೊರಡಿಸಿದ್ದಾರೆ. ಹೌದು, ಇತ್ತೀಚೆಗೆ ಮುಗಬಾಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಜಿಎಂ ಕೃಷ್ಣಪ್ಪನವರು ಅಕಾಲಿಕ ಮರಣ ಹೊಂದಿದ ಹಿನ್ನೆಲೆ ತೆರವಾಗಿದ್ದ ಗ್ರಾಮ ಪಂಚಾಯಿತಿ ಸದಸ್ಯರ ಚುನಾವಣೆ 17/5/2025ರ ಗುರುವಾರ ನಡೆಯಿತು. ಗ್ರಾಮಸ್ಥರ ಒಮ್ಮತದ ಮೇರೆಗೆ ಅನುಕಂಪದ ಆಧಾರದಲ್ಲಿ ದಿವಂಗತ ಜಿಎಂ ಕೃಷ್ಣಪ್ಪನವರ ಮಗ ಸಂದೀಪ್ ಅವರನ್ನ ಗ್ರಾಮ ಪಂಚಾಯಿತಿ ಸದಸ್ಯರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮದ ಹಿರಿಯ ಮುಖಂಡ ರಾಜಾರಾವ್ ಅವರು ಮಾತನಾಡಿ, ನಮ್ಮ ಗ್ರಾಮದ ಹಿರಿಯ ಮುಖಂಡರಾದ ಜಿಎಂ ಕೃಷ್ಣಪ್ಪನವರು ಅಕಾಲಿಕ ಮರಣ ಹೊಂದಿದ ಹಿನ್ನೆಲೆ ತೆರವಾಗಿದ್ದ ಗ್ರಾಮ ಪಂಚಾಯಿತಿ ಸದಸ್ಯರ ಚುನಾವಣೆಯಲ್ಲಿ ಗ್ರಾಮಸ್ಥರೆಲ್ಲ ಒಟ್ಟುಗೂಡಿ ಎಲ್ಲಾ ಸದಸ್ಯರ ಒಮ್ಮತದ ಮೇರೆಗೆ ಯಾವುದೇ ರಾಜಕೀಯ ಇಲ್ಲದೆ ಜಿಎಂ ಕೃಷ್ಣಪ್ಪನವರ ಮಗ ಸಂದೀಪ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದರು. ಬಳಿಕ ಹಿರಿಯ ಮುಖಂಡರಾದ ವಿ ನಾಗರಾಜು ಮಾತನಾಡಿ, ಜಿಎಂ ಕೃಷ್ಣಪ್ಪನವರು ರಾಜಕೀಯದಲ್ಲಿ ನ್ಯಾಯಸಮ್ಮತವಾಗಿ ಅಧ್ಯಕ್ಷರಾಗಿ, ಸದಸ್ಯರಾಗಿ ಸೇವೆ ಸಲ್ಲಿಸಿದವರು. ಆದರೆ ಅವರ ಅಕಾಲಿಕ ಮರಣ ಎಲ್ಲರಿಗೂ ನೋವನ್ನ ಉಂಟು ಮಾಡಿತ್ತು. ಆದ್ದರಿಂದ ಎಲ್ಲಾ ಗ್ರಾಮದ ಮುಖಂಡರ ಹಾಗೂ ಸದಸ್ಯರ ಒಮ್ಮತದ ಮೇರೆಗೆ ಜಿಎಂ ಕೃಷ್ಣಪ್ಪನವರ ಮಗ ಸಂದೀಪ್ ಅವರನ್ನ ಗ್ರಾಮ ಪಂಚಾಯಿತಿ ಸದಸ್ಯರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದು, ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭಾಗ್ಯ ನಾಗರಾಜು, ಉಪಾಧ್ಯಕ್ಷರಾದ ನಾರಾಯಣಮ್ಮ ತಿಮ್ಮಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅನ್ವರ್ ಬೇಗ್, ಮುಖಂಡರಾದ ರಾಜಾರಾವ್, ವಿ ನಾಗರಾಜು, ಕೆಮ್ಮಡಿಗಾನಹಳ್ಳಿ ಬೂಸಾ ನಾಗರಾಜು, ಮುಗಬಾಳ ಕಾಂಗ್ರೆಸ್ ದಲಿತ ಮುಖಂಡ ಶ್ರೀರಾಮ್, ರಾಮಮೂರ್ತಿ, ಇಮ್ರಾನ್ ಖಾನ್, ಪಿಡಿಒ ಲೋಕೇಶ್ ಸೇರಿದಂತೆ ಮುಗಬಾಳ ಗ್ರಾಮದ ಎಲ್ಲ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
ನಮ್ಮ ಈ ಮುಗಬಾಳ ಗ್ರಾಮದ ದಿವಂಗತ ನಮ್ಮ ಪಂಚಾಯತಿಯ ಅಧ್ಯಕ್ಷರಾಗಿದ್ದಂಥ ಜಿ.ಎಂ. ಕೃಷ್ಣಪ್ಪನವರು ತೀರೋಗಿದ್ದರು. ಈಗ ಅದಕ್ಕೆ ಆ ಒಂದು ಸ್ಥಾನಕ್ಕೆ ಚುನಾವಣೆ ನಡಿಬೇಕಾಗಿತ್ತು. ಅದರಿಂದ ನಮ್ಮ ಊರಿನ ಇಡೀ ಎಲ್ಲ ಪಾರ್ಟಿಯವರು ಒಂದೇ ಆಗಿ ಜಿ.ಎಂ. ಕೃಷ್ಣಪ್ಪನ ಮಗ ಸಂದೀಪ್ ಅವ್ರನ್ನ ಅವಿರೋಧಾಗಿ ಆಯ್ಕೆ ಆಗಿದೆ. ಇದರಲ್ಲಿ ಯಾವುದೇ ವಿಧವಾದ ಇದಿಲ್ಲ, ಏನೋ ರಾಜಕೀಯ ಪಾರ್ಟಿ ಇಲ್ಲ. ಇಡೀ ಊರು ಒಂದಾಗಿ ನಮ್ಮ ಜಿ.ಎಂ. ಕೃಷ್ಣಪ್ಪನ ಮಗ ಸಂದೀಪ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇದಕ್ಕೆಲ್ಲ ನಮಗೆ ಬ್ಯಾಕ್ ಸಪೋರ್ಟ್ ಆಗಿ ನಮ್ಮ ಕೋಡಳ್ಳಿ ಸುರೇಶ್ ಅಪ್ಪನವರು ಮತ್ತು ನಮ್ಮ ಜನಪ್ರಿಯ ಶಾಸಕರು ಶರತ್ ಬಚ್ಚೇಗೌಡರು, ಇವರು ನಮಗೆ ಇದಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ರು. ಅದರಂತೆ ಇಡೀ ನಮ್ಮ ಜನ, ಇಡೀ ನಮ್ಮ ಊರಿನ ಜನ ಸಹಕರಿಸಿದ್ದಾರೆ. ಅವ್ರಿಗೂ ಸಹ ಮತ್ತು ನಮ್ಮ ನಾಯಕರಾದ ಶರತ್ ಬಚ್ಚೇಗೌಡರಿಗೂ ಮತ್ತು ಸುರೇಶ್ ಅಪ್ಪನವ್ರಿಗೂ ಮತ್ತು ಹಿರಿಯರಾದ ಬಚ್ಚೇಗೌಡರಿಗೂ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು. ಮತ್ತು ನಮ್ಮ ಸೀನಿಯರ್ ನಮಗೆಲ್ಲನೂ ನಾಗರಾಜಪ್ಪನವರು, ವಿ ನಾಗರಾಜಪ್ಪನವರು, ಅವರು ಹಿಂದೆ ಎಲ್ಲ ಅಭ್ಯರ್ಥಿ ಆಗಿದ್ದರು. ಈ ಸಲ ಅವರು ವಾಪಸ್ ಎಲ್ಲರೂ ವಾಪಸ್ ತಗೊಂಡು ಸಂದೀಪ್ ಅವರೊಬ್ಬರನ್ನ ಆಯ್ಕೆ ಮಾಡಿದ್ದಾರೆ. ಅದರಿಂದ ನಮ್ಮ ಹಿರಿಯ ಮಾನ್ಯ ಸಂಸದರಾದ ಬಚ್ಚೇಗೌಡರಿಗೂ ಅವ್ರ ಕುಟುಂಬಕ್ಕೂ ಮತ್ತು ಕೋಡಳ್ಳಿ ಕುಟುಂಬಕ್ಕೂ ನನ್ನ ವಂದನೆಗಳು ಸಲ್ಲಿಸಿ ನನ್ನ ಮಾತು ನಾನು ಮುಗಿಸ್ತಾ ಇದ್ದೀನಿ.
ನಮ್ಮ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಿ.ಎಂ. ಕೃಷ್ಣಪ್ಪ ಅವರು ಮರಣ ಹೊಂದಿದ ಕಾರಣ ಆ ಎಲೆಕ್ಷನ್, ಆ ಒಂದು ಸ್ಥಾನಕ್ಕಾಗಿ ಎಲೆಕ್ಷನ್ ನಡೆದಾಗ ನಮ್ಮ ಗ್ರಾಮಸ್ಥರು ಮತ್ತು ಎಲ್ಲ ಜನಾಂಗದವರು ಸೇರಿ ನಮ್ಮ ಜಿ.ಎಂ. ಕೃಷ್ಣಪ್ಪನ ಮಗ ಸಂದೀಪು ಇವರನ್ನು ಅವಿರೋಧವಾಗಿ ಆಯ್ಕೆಯಾಗಿ.
ನಮ್ಮ ಕುಟುಂಬದಾಗ ಒಬ್ರು ಅಂತ ಹೇಳು.
ಇಲ್ಲಿ ನಮ್ಮ ಕುಟುಂಬದವರೇ, ನಮ್ಮ ಕುಟುಂಬನೇ ಅನ್ಕೊ.
ಹಂಗೇಳು.
ನಮ್ಮ ಕುಟುಂಬ ಅಂದ್ರೆ ನಮ್ಮ ಊರೆಲ್ಲ ಒಂದು ಕುಟುಂಬನೇ.
ಹಾಂ.
ನಮ್ಮ ಕುಟುಂಬ ಅಂದ್ರೆ ತಪ್ಪಾಗ್ತದೆ, ಊರೆಲ್ಲ ಕುಟುಂಬ ಅಂದ. ಹಂಗಾಗಿ ಊರೆಲ್ಲರೂ ಸೇರಿ, ಗ್ರಾಮಸ್ಥರೆಲ್ಲ ಸೇರಿ ಅವಿರೋಧ ಆಯ್ಕೆವಾಗಿ ನಾವೆಲ್ಲ ಹಿಂಗೆ ಒಂದೇ ರೀತಿ ಹೋಗೋಣ ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಹಿಂದೆ ನಾವು ವಿರುದ್ಧವಾಗಿದ್ವಿ, ಈಗೆಲ್ಲ ಮನಸ್ತಾಪಗಳು ಬಿಟ್ಟು ಎಲ್ಲ ಎಲ್ಲ ಒಟ್ಟಾಗಿ ಹೋಗ್ತಾ ಇದ್ದೀವಿ.
ಒಟ್ಟಾಗಿ ಒಟ್ಟಾಗಿ.
ಅದರಿಂದ ಎಲ್ಲ ಸೇರಿ ನಾವು ಸಂದೀಪನ್ನು ನಾವು ಆಯ್ಕೆ ಮಾಡಿದ್ವಿ.
ಗ್ರಾಮ ಪಂಚಾಯಿತಿ ಸದಸ್ಯರಾಗಿರ್ತಂಥ ಜಿ.ಎಂ. ಕೃಷ್ಣಪ್ಪ ಅವರು ನಿಧನರಾದ ನಂತರ ತೆರವಾಗಿದ್ದ ಸ್ಥಾನಕ್ಕೆ ಈ ದಿನ ಉಪಚುನಾವಣೆ ನಡೆದಿದ್ದು, ಹಲವು ಅಭ್ಯರ್ಥಿಗಳು ಅದಕ್ಕೆ ನಾಮಪತ್ರ ಸಲ್ಲಿಸಿದರು. ಕೊನೆಯದಾಗಿ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಮಾತುಕತೆ ವಹಿಸಿ ಅವಿರೋಧವಾಗಿ ಅವರ ಮಗನೇ ಆದಂತಹ ಸಂದೀಪ್ನವ್ರನ್ನ ಇವತ್ತು ಆಯ್ಕೆ ಮಾಡಿದ್ದಾರೆ. ಅವರಿಗೆ ಸಂದೀಪ್ನವರಿಗೆ ಮತ್ತೊಮ್ಮೆ ಎಲ್ಲ ಮುಖಂಡರು ಮತ್ತು ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ.
MLA MLA ಸ್ವಲ್ಪ.
ನಾವು ಇದೇ ರೀತಿ ಇವರು ಕಾಂಗ್ರೆಸ್ ಪಕ್ಷದ ಶಾಸಕರಾದಂತಹ ಶರತ್ ಬಚ್ಚೇಗೌಡರು ಮತ್ತು ಮತ್ತೊಬ್ಬ ನಾಯಕರಾದ ಸುರೇಶ್ ಅಣ್ಣ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾದ ಅಭ್ಯರ್ಥಿಯಾಗಿ ಹಾಕಿರೋದ್ರಿಂದ ಮತ್ತೊಮ್ಮೆ ಅವರಿಗೆ.